ಉನಿಯಾರ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಸ್ಥಳ ಪರಿಶೀಲನೆಗೆಂದು ಆಗಮಿಸಿದ್ದಾರೆ. ನೋಡ ನೋಡುತ್ತಾ ಅಲ್ಲಿಯ ಪಕ್ಷೇತರ ಅಭ್ಯರ್ಥಿಯೊಬ್ಬ ಎಸ್ಡಿಎಂ ಅಧಿಕಾರಿಗೆ ಕಪಾಳ ಮೋಕ್ಷ ಬಾರಿಸಿದ್ದಾನೆ. ಸ್ಥಳದಲ್ಲಿದ್ದ ಸಾರ್ವಜನಿಕರು ಮತ್ತು ಪೊಲೀಸರು ತಬ್ಬಿಬ್ಬಾಗಿದ್ದಾರೆ. ಅಲ್ಲಿಯೇ ಇದ್ದ ಮತದಾರರು ಘಟನಾ ಸ್ಥಳದಿಂದ ದೂರ ಓಡಿದ್ದು, ತಕ್ಷಣ ಎಸ್ಡಿಎಂ ಅಧಿಕಾರಿ ರಕ್ಷಣೆಗೆ ಪೊಲೀಸರು ದೌಡಾಯಿಸಿದ್ರು. ಪಕ್ಷೇತರ ಅಭ್ಯರ್ಥಿ ನರೇಶ್ ಮೀನಾ ಎಂಬುವರನ್ನ ಪೊಲೀಸರು ಬಂಧಿಸಿದ್ದು, ಆರೋಪಿಯ ಬಂಧನದ ವೇಳೆ ಸ್ವಲ್ಪ ಗುದ್ದಾಟಗಳು ಆಗಿದೆ. ಹೆಚ್ಚಿನ ಪೊಲೀಸರನ್ನ ಬಳಸಿ ಆರೋಪಿಯನ್ನ ಎಳೆದುಕೊಂಡು ಹೋಗಿ ಪೊಲೀಸ್ ವಾಹನವನ್ನ ಹತ್ತಿಸಿದ್ದಾರೆ. ಘಟನೆ ನಂತರ ಪ್ರತಿಕ್ರಿಯೆ ನೀಡಿದ ನರೇಶ್ ಮೀನಾ, ಚುನಾವಣಾಧಿಕಾರಿಯು ಮೂವರನ್ನ ಬಳಸಿಕೊಂಡು ಅಕ್ರಮವಾಗಿ ಮತ ಹಾಕಿಸುತ್ತಿದ್ದಾರೆ ಎಂದು ಅಧಿಕಾರಿ ಅಮಿತ್ ಚೌಧರಿ ವಿರುದ್ಧ ಆರೋಪಿಸಿದ್ದಾರೆ. ರಾಜಸ್ಥಾನದ ಡಿಯೋಲಿ ಉನಿಯಾರ ಕ್ಷೇತ್ರದಲ್ಲಿ ಉಪಚುನಾವಣೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಸ್ಥಳ ಪರಿಶೀಲನೆಗೆಂದು ಆಗಮಿಸಿದ್ದಾರೆ. ನೋಡ ನೋಡ್ತಾ ಅಲ್ಲಿಯ ಪಕ್ಷೇತರ ಅಭ್ಯರ್ಥಿಯೊಬ್ಬ ಎಸ್ಡಿಎಂ ಅಧಿಕಾರಿಗೆ ಕಪಾಳ ಮೋಕ್ಷ ಮಾಡಿದ್ದಾನೆ. ಸ್ಥಳದಲ್ಲಿದ್ದ ಸಾರ್ವಜನಿಕರು ಮತ್ತು ಪೊಲೀಸರು ತಬ್ಬಿಬ್ಬಾಗಿದ್ದಾರೆ. ಅಲ್ಲಿಯೇ ಇದ್ದ ಮತದಾರರು ಘಟನಾ ಸ್ಥಳದಿಂದ ದೂರ ಓಡಿದ್ದು, ತಕ್ಷಣ ಎಸ್ಡಿಎಂ ಅಧಿಕಾರಿ ರಕ್ಷಣೆಗೆ ಪೊಲೀಸರು ದೌಡಾಯಿಸಿದ್ರು. ಪಕ್ಷೇತರ ಅಭ್ಯರ್ಥಿ ನರೇಶ್ ಮೀನಾ ಎಂಬುವವರನ್ನ ಪೊಲೀಸರು ಬಂಧಿಸಿದ್ದು, ಆರೋಪಿಯ ಬಂಧನದ ವೇಳೆ ಸ್ವಲ್ಪ ಗುದ್ದಾಟಗಳು ಕೂಡ ಆಗಿದೆ. ಹೆಚ್ಚಿನ ಪೊಲೀಸರನ್ನ ಬಳಸಿ ಆರೋಪಿಯನ್ನ ಎಳೆದುಕೊಂಡು ಹೋಗಿ ಪೊಲೀಸ್ ವಾಹನವನ್ನ ಹತ್ತಿಸಿದ್ದಾರೆ. ಘಟನಾ ನಂತರ ಪ್ರತಿಕ್ರಿಯೆ ನೀಡಿದ ನರೇಶ್ ಮೀನಾ, ಚುನಾವಣಾಧಿಕಾರಿಯು ಮೂವರನ್ನ ಬಳಸಿಕೊಂಡು ಅಕ್ರಮವಾಗಿ ಮತದಾನ ಹಾಕಿಸುತ್ತಿದ್ದಾರೆ ಎಂದು ಅಧಿಕಾರಿ ಅಮಿತ್ ಚೌಧರಿ ವಿರುದ್ಧ ಆರೋಪಿಸಿದ್ದಾರೆ.
भाई साहब
उन्होंने मारा, यहाँ से पुलिस उन्हें गिरफ्तार करके अब ले जा रही है। इसी गांव में कल उन्होंने के मारा। उसके बाद पूरा रात को हमें इस तरह की घटना देखने को मिली थी। कड़ी सुरक्षा व्यवस्था के बीच में यहाँ पुलिस के ये निकाला जा रहा है। जवान पहुंचे और उन्हें
गिरफ्तार करो।
भाई साहब का उन्होंने मारा, किसने मारा? यहाँ से पुलिस उन्हें गिरफ्तार करके अब ले जा रही है। इसी गांव में कल उन्होंने मारा था और उसके बाद पूरा रात को हमने इस तरह की घटना देखने को मिली थी। कड़ी सुरक्षा व्यवस्था के बीच में यहाँ पुलिस के ये निकाला जा रहा है, जवान पहुंचे और उन्हें यहाँ।